ಇನ್ನು ಗುರುಗಳೇ, ನವರಾತ್ರಿಯಂದು ಈ 9 ದಿನಗಳಲ್ಲಿ ನಾವು ಯಾರ ಒಂದು ದೇವಿ ಆರಾಧನೆ ಮಾಡಬೇಕಾಗತ್ತೆ? ಸೊ ಏನು ಫಲ ಸಿಗುತ್ತೆ? ಯಾರನ್ನು ಆರಾಧನೆ ಮಾಡಬೇಕು ನವರಾತ್ರಿ ಸಮಯದಲ್ಲಿ?
ಇವಾಗ ಮೊದಲನೇ ದಿನ ಅಂದರೆ ಆಶ್ವಯುಜ ಶುಕ್ಲ ಪಾಡ್ಯ, ಅದು ದಿನ ನಾವು ಏನು ಮಾಡಬೇಕಾಗತ್ತೆ ಅಂತ ನೋಡ್ತು ಅಂದರೆ ಅಶೋಕ ವ್ರತ ಅಂತ ತೊಗೊಳ್ತಾರೆ ಅದನ್ನು.
ಅಂದರೆ ಮೊದಲನೆಯ ದಿನ ಸೋಮವಾರ.
ಮೊದಲನೇ ದಿನ ಏನು ಮಾಡ್ತೀವಿ, ಅಶೋಕವನದಲ್ಲಿ ಅಶೋಕ ವ್ರತ ಅಂತ ತೊಗೊಳ್ತೀವಿ ನಾವು ಅದನ್ನು. ಅದು ಭವಿಷ್ಯೋತ್ತರ ಪುರಾಣದಲ್ಲಿ ಹೇಳಿರ್ತಕ್ಕಂಥದ್ದು. ಅಶೋಕ ವೃಕ್ಷಕ್ಕೆ ಸ್ತ್ರೀಯರು ಪೂಜೆಯನ್ನು ಮಾಡ್ತಕ್ಕಂಥದ್ದು.
ಅಂದರೆ ಯಾವ ಥರ ಗುರುಗಳೇ?
ಎಲ್ಲದಕ್ಕೂ ಕೂಡ ಮೊದಲು ಗಣಪತಿಯನ್ನ ಪೂಜೆ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಇದು ವೆರಿ ಫಸ್ಟು.
ಹ್ಮ್ ಹ್ಮ್
ನೀವು ಯಾವುದೇ ವ್ರತ ಮಾಡಿದ್ರು A to Z ಎಲ್ಲದಕ್ಕೂ ಇದೇ ಕಾಮನ್ನು. ಇದಾದ್ಮೇಲೆ ಅದಕ್ಕೂ ಮೊದಲು ಸಂಕಲ್ಪ ಬರುತ್ತೆ.
ಹ್ಮ್ ಹ್ಮ್
ಸಂಕಲ್ಪ ಆದಮೇಲೆ ಗಣಪತಿ ಪೂಜೆ, ಗಣಪತಿ ಪೂಜೆ ಆದಮೇಲೆ ನಮಗೆ ಇಲ್ಲಿ ಅಶೋಕ ವ್ರತದಲ್ಲಿ ಆಶ್ವಯುಜ ಶುಕ್ಲ ಪಾಡ್ಯದ ದಿನ ಅಶೋಕ ವೃಕ್ಷಕ್ಕೆ ಸ್ತ್ರೀಯರು ಪೂಜೆಯನ್ನು ಷೋಡಶೋಪಚಾರ ಪೂಜೆ.
ಹ್ಮ್
ಷೋಡಶೋಪಚಾರ ಪೂಜೆ ಅಂದಾಗ ಧ್ಯಾನ, ಆವಾಹನ, ಅರ್ಘ್ಯ, ಪಾದ್ಯ ಈ ಥರ ಉದ್ದಕ್ಕೆ ಒಂದಷ್ಟು ಹೋಗುತ್ತೆ ಎಲ್ಲಾನು. ನೈವೇದ್ಯ, ಮಂಗಳಾರತಿ ತನಕ, ಪುನಃ ಪ್ರದಕ್ಷಿಣೆ, ಪುನಃ ಪೂಜೆ ಇಲ್ಲಿ ತನಕನೂ ಬರುತ್ತೆ.
ಹ್ಮ್
ಇಲ್ಲ ಅಂದರೆ ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ ಅಂತ ಪಂಚೋಪಚಾರ ಪೂಜೆ ಅಂತ ಸಿಂಪಲ್ ಆಗಿ ಮಾಡ್ತಕ್ಕಂಥದ್ದು.
ಹ್ಮ್
ಇದನ್ನು ಕೂಡ ಮಾಡುವಂಥದ್ದು ಇರ್ತಾರೆ ಕೆಲವರು. ಸೊ ಹಾಗಾಗಿ ಷೋಡಶೋಪಚಾರ ಪೂಜೆ ಬೇಕಾದರೂ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಪಂಚೋಪಚಾರ ಅದು ಅಷ್ಟು ಡಿಟೇಲಾಗಿ ಆಗಲ್ಲ ಅಕಸ್ಮಾತ್ ಅಂದರೆ ಗಂಧ, ಧೂಪ, ದೀಪ, ನೈವೇದ್ಯ ಅನ್ನತಕ್ಕಂಥ ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ, ಪಂಚೋಪಚಾರ ಪೂಜೆ ಇದನ್ನು ಮಾಡ್ತಕ್ಕಂಥದ್ದು ಆಶ್ವಯುಜ ಮಾಸದ ನವರಾತ್ರಿಯ ಮೊದಲನೇ ದಿನ, ಪಾಡ್ಯದ ದಿನ.
ಹ್ಮ್ ಮೊದಲನೇ ದಿನ ಸೋಮವಾರ ಬರುತ್ತೆ, 22ನೇ ತಾರೀಕು.
ಹೌದು, 22ನೇ ತಾರೀಕು.
ಹ್ಮ್
ಅದಾದ ಮೇಲೆ ನಮಗೆ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ದಿನದಲ್ಲಿ ನಾವು ದೇವಿಯನ್ನು ಆರಾಧನೆ ಮಾಡಬೇಕು. ಯಾವುದು? ಬ್ರಹ್ಮಚಾರಿಣಿ ಅನ್ನೋ ಹೆಸರಿಂದ ಆರಾಧನೆ ಮಾಡ್ತಕ್ಕಂಥದ್ದು. ಮೊದಲನೇ ದಿನ ಹೇಳ್ದಂಗೆ ಶೈಲಪುತ್ರಿ ಅನ್ನತಕ್ಕಂಥದ್ದು. ಶೈಲಪುತ್ರಿ ಅಂದರೆ ಹಿಮವಂತ ರಾಜನ, ಪರ್ವತರಾಜನ ಮಗಳು ಪಾರ್ವತಿ. ಹಿಂದಿನ ಜನ್ಮದಲ್ಲಿ ಅವಳೇ ಸತೀದೇವಿಯಾಗಿದ್ಲು. ತನ್ನ ತಂದೆ ದಕ್ಷಬ್ರಹ್ಮನ ಯಜ್ಞಕ್ಕೆ ಹೋಗಿ ಅಲ್ಲಿ ಶಿವನನ್ನು ಅವನು ಯಾವಾಗ ಅವಮಾನ ಮಾಡ್ತಾನೆ, ಅದಾದ ಮೇಲೆ ತನ್ನ ಯೋಗಾಗ್ನಿಯಿಂದ ತನ್ನನ್ನು ತಾನು ಭಸ್ಮ ಮಾಡಿಕೊಂಡು ತದನಂತರ ಮುಂದಿನ ಜನ್ಮದಲ್ಲಿ ಪರ್ವತರಾಜನ ಪುತ್ರಿಯಾಗಿ ಹುಟ್ಟುತ್ತಾಳೆ ಇವಳು. ಮೇನಾ ಅನ್ನೋಳಲ್ಲಿ ಹುಟ್ಟಿ ಇವಳು ಶೈಲಪುತ್ರಿ ಅಂತ ಅನ್ನಿಸ್ಕೊಳ್ತಾಳೆ. ಅದು ಮೊದಲನೇ ದಿನಕ್ಕೆ.
ಹ್ಮ್ ಹ್ಮ್.